ಇದೀಗ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಅಜ್ಜರಕಾಡಿನಿಂದ ಶ್ರೀಗಳ ಪಾರ್ಥಿವ ಶರೀರವನ್ನ ಬೆಂಗಳೂರಿನ ಕಡೆಗೆ shift ಮಾಡಲಾಗ್ತಿದೆ. ಇಷ್ಟೋ ತನಕ ಅಲ್ಲಿ ಗಣ್ಯರಿಗೆ ಹಾಗೇನೆ ಸಾರ್ವಜನಿಕರಿಗೆ ಶ್ರೀಗಳ ಶಿಷ್ಯ ವೃಂದಕ್ಕೆ ಅಲ್ಲಿ ಪಾರ್ಥಿವ ಶರೀರದ ದರ್ಶನಕ್ಕೆ ಅವಕಾಶವನ್ನು ನೀಡಲಾಗಿತ್ತು. ಇದೀಗ ಆಂಬ್ಯುಲೆನ್ಸ್ ಮುಖಾಂತರವಾಗಿ ಸೊ ಇದೀಗ ಶ್ರೀಗಳ ಪಾರ್ಥಿವ ಶರೀರವನ್ನ ಅಜ್ಜರಕಾಡಿನಿಂದ ಬೆಂಗಳೂರಿನ ಕಡೆಗೆ shift ಮಾಡಲಾಗ್ತಿದೆ. ಅಂದ್ರೆ ಇಲ್ಲಿಂದ ವಿಶೇಷ ಹೆಲಿಕಾಪ್ಟರ್ ಮುಖಾಂತರವಾಗಿ ವಿಶೇಷ ಹೆಲಿಕಾಪ್ಟರ್ ಮುಖಾಂತರವಾಗಿ ಹೆಚ್ ಎ ಎಲ್ಗೆ ತರಲಾಗುತ್ತೆ. ಈಗ ಒಂದೂವರೆಗೆ ಅಂತ ಸಮಯ ನಿಗದಿ ಮಾಡ್ಕೊಂಡಿದ್ರು, ಅದರಂತೆ ಒಂದೂವರೆ ಸರಿಯಾಗಿ ಆಗಿದೆ. ಹಾಗಾಗಿ ಇದೀಗ ಅಲ್ಲಿಂದ ಅಂದ್ರೆ ಅಜ್ಜರಕಾಡಿನಿಂದ ಶ್ರೀಗಳ ಪಾರ್ಥಿವ ಶರೀರವನ್ನ ಬೆಂಗಳೂರಿಗೆ shift ಮಾಡಲಾಗ್ತದೆ. ಯಾಕಂದ್ರೆ ಹೆಚ್ಚಿನ ಸಮಯಾವಕಾಶ ಇಲ್ಲಿ ಇಲ್ಲ, ಸಂಜೆ ಒಳಗೆ ಅಂತಿಮ ವಿಧಿ ವಿಧಾನಗಳು ನಡಿಬೇಕಾಗತ್ತೆ. ಹಾಗಾಗಿ ಅಷ್ಟರ ಒಳಗೆ ಅಲ್ಲಿ ಆ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಅವಕಾಶ, ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ಸ್ವಲ್ಪ ಹೊತ್ತು ಅಂದ್ರೆ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ. ಸೊ ಇವಾಗ ಕರೆಕ್ಟಾಗಿ ಒಂದೂವರೆಗೆ ಅಲ್ಲಿಂದ ಪಾರ್ಥಿವ ಶರೀರವನ್ನ shift ಮಾಡ್ತಾ ಇರೋದ್ರಿಂದ ಬಹುಶಃ ಎರಡೂವರೆ ವೇಳೆಗೆಲ್ಲ ಇಲ್ಲಿ ಅಂದ್ರೆ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಸಾರ್ವಜನಿಕರಿಗೆ, ಗಣ್ಯರಿಗೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗತ್ತೆ. ಇನ್ನು ಶ್ರೀಗಳ ಆಸೆಯಂತೆ ಅವರ ಅಂತಿಮ ವಿಧಿ ವಿಧಾನಗಳನ್ನ ಇದೀಗ ಬೆಂಗಳೂರಿನಲ್ಲಿ ಅಂದ್ರೆ ವಿದ್ಯಾಪೀಠದಲ್ಲಿ ನೆರವೇರಿಸೋದಕ್ಕೆ ತೀರ್ಮಾನವನ್ನ ಮಾಡಿರೋದು. ಇದು ಶ್ರೀಗಳೇ ಹಲವಾರು ಬಾರಿ ವ್ಯಕ್ತಪಡಿಸಿದ್ರಂತೆ ಈ ಹಿಂದೆ. ಅಂದ್ರೆ ಕಳೆದ ಒಂದು ಎಂಟು ಹತ್ತು ವರ್ಷದ ಹಿಂದೆನೆ ಶ್ರೀಗಳು ಈ ವಿಚಾರವನ್ನ ತಮ್ಮ ಶಿಷ್ಯ ವೃಂದದ ಬಳಿಯಲ್ಲಿ, ಆಪ್ತರ ಬಳಿಯಲ್ಲಿ ಹೇಳ್ಕೊಂಡಿದ್ರಂತೆ. ಅಂದ್ರೆ ವಿದ್ಯಾಪೀಠದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಶಿಷ್ಯ ವೃಂದಕ್ಕೆ ಅವರು ಪಾಠ ಪ್ರವಚನ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಸೊ ಅಲ್ಲಿ ತಾನು ವಿದ್ಯಾದಾನವನ್ನ ಮಾಡಿರೋದ್ರಿಂದ, ವಿದ್ಯಾರ್ಜನೆಯನ್ನ ಮಾಡಿರೋದ್ರಿಂದ ಸೊ ನಾನು ಅಲ್ಲೇ ನನ್ನ ಅಂತಿಮ ವಿಧಿವಿಧಾನಗಳು ಆಗ್ಬೇಕು, ತನ್ನ ಬೃಂದಾವನ ನಿರ್ಮಾಣ ಆಗ್ಬೇಕು ಅಂತ ಒಂದು ಮನದಾಸೆಯನ್ನ ಹೇಳ್ಕೊಂಡಿದ್ರು. ಅದರಂತೆ ಇದೀಗ ಅಲ್ಲೇ ಅಂತಿಮ ವಿಧಿವಿಧಾನಗಳನ್ನ ಮಾಡೋದಕ್ಕೆ ಎಲ್ಲಾ ತಯಾರಿಗಳು ನಡೀತಾ ಇದೆ. ಸಂಜೆಯ ಒಳಗೆ ಅಲ್ಲಿ ಅಂತಿಮ ವಿಧಿವಿಧಾನಗಳು ಆಗತ್ತೆ. ಸೊ ಇದೀಗ ಅಜ್ಜರ ಕಾಡಿನಿಂದ ಅಲ್ಲಿ ಆಂಬ್ಯುಲೆನ್ಸ್ ಮುಖಾಂತರ ತಗೊಂಡು ಹೋಗ್ತಿದ್ದಾರೆ. ಇನ್ನೊಂದ್ ಕಡೆ ನಾವು ನೋಡ್ತಾ ಇದ್ದೀವಲ್ಲ, ಇದೇ ವಿಶೇಷ ಹೆಲಿಕಾಪ್ಟರ್ ಮುಖಾಂತರವಾಗಿ ಶ್ರೀಗಳ ಪಾರ್ಥಿವ ಶರೀರವನ್ನ ಸೊ ಬೆಂಗಳೂರಿಗೆ ಕರೆತರಲಾಗುತ್ತೆ. ಭಾರತೀಯ ವಾಯುಸೇನೆಯ ವಿಶೇಷ ಹೆಲಿಕಾಪ್ಟರ್ ಮುಖಾಂತರವಾಗಿ ಉಡುಪಿಯಿಂದ ನೇರವಾಗಿ ಎಚ್ ಎ ಎಲ್ ವಿಮಾನ ನಿಲ್ದಾಣಕ್ಕೆ ಆ ಹೆಲಿಕಾಪ್ಟರ್ ಬರುತ್ತೆ. ಅಲ್ಲಿಂದ ನೇರವಾಗಿ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಪಾರ್ಥಿವ ಶರೀರವನ್ನ ತಂದು ಅಲ್ಲಿ ಒಂದಿಷ್ಟು ಜನ ಗಣ್ಯರು ಕೂಡ ಬರುವಂತ ನಿರೀಕ್ಷೆ ಇದೆ. ಹಾಗಾಗಿ ಭದ್ರತೆ ದೃಷ್ಟಿಯಿಂದ ಏನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಂಡಾಗ್ ಮಾಡ್ಕೊಂಡಿದ್ದಾಗಿದೆ ಅಂತ ನಗರ ಪೊಲೀಸ್ ಆಯುಕ್ತ ಭಾಸ್ಕರ್ ಆವಾಗಲೇ ಮಾಹಿತಿಯನ್ನ ಕೊಡ್ತಾ ಇದ್ರು.
ಇನ್ನು ಅಧಿಕಾರಿ ವರ್ಗ ಇರ್ಬೋದು, ಜೊತೆಗೆ ಅಲ್ಲಿ ಸಿಬ್ಬಂದಿ ಏನೇನು ಕ್ರಮಗಳನ್ನ ಕೈಗೊಳ್ಳಬೇಕು, ಮುಂಜಾಗ್ರತಾ ಕ್ರಮ ಅದನ್ನೆಲ್ಲವನ್ನೂ ಕೂಡ ಕೈಗೊಂಡಿದ್ದಾರೆ. ಇನ್ನೊಂದ್ ಕಡೆ ಅಪಾರ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳಿರ್ಬೋದು, ಶಿಷ್ಯ ವೃಂದ, ಹಾಗೇನೆ ಸಾರ್ವಜನಿಕರು ಬರೋದ್ರಿಂದ ಸೊ ಇಲ್ಲಿ ಅಂದ್ರೆ ಬೆಂಗಳೂರಲ್ಲಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಏನೆಲ್ಲ ತಯಾರಿಗಳು ಬೇಕು ಅವೆಲ್ಲವೂ ಕೂಡ ಆಗಿದೆ. ಬಹುತೇಕ ಎರಡೂವರೆ ಸುಮಾರಿಗೆ ಸೊ ಇಲ್ಲಿ ಅಂದ್ರೆ ಬೆಂಗಳೂರಲ್ಲಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಸೊ ಅಲ್ಲಿಗೆ ಪಾರ್ಥಿವ ಶರೀರ ಕೂಡ ಎರಡೂವರೆಗೆ ರೀಚ್ ಆಗುವಂತ ಸಾಧ್ಯತೆಗಳು ಇದೆ. ಸೊ ಈಗ ಆಂಬ್ಯುಲೆನ್ಸ್ ಮುಖಾಂತರವಾಗಿ ಅಜ್ಜರಕಾಡಿನಿಂದ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಗ್ತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ವಿಶೇಷ ಹೆಲಿಕಾಪ್ಟರ್ ನಿಂತಿದೆಯಲ್ಲ, ಸೊ ಅಲ್ಲಿಗೆ ಈ ಆಂಬ್ಯುಲೆನ್ಸ್ ರೀಚ್ ಆಗುತ್ತೆ. ಅಲ್ಲಿಂದ ಆ ಪಾರ್ಥಿವ ಶರೀರವನ್ನ ಈ ಈ ವಿಶೇಷ ಹೆಲಿಕಾಪ್ಟರ್ಗೆ shift ಮಾಡಿ ಅಲ್ಲಿಂದ ಹೆಚ್ ಎಲ್ಗೆ ತರಲಾಗುತ್ತೆ. ಇನ್ನು ಗುರುಗಳ ಶಿಷ್ಯರಾಗಿರುವಂತಹ ಅಕ್ಷಯ್ ಜಾಲಿಹಾಳ ಆಚಾರ್ಯ ಅವರು ಆಗ್ಲಿಂದ ಕೂಡ ನಮ್ಮ ಜೊತೆನೇ ಇದ್ದಾರೆ ಸ್ಟುಡಿಯೋದಲ್ಲಿ. ಅಕ್ಷಯ್ ಜಾಲಿಹಾಳೆ ಅವರೇ, ನಾವು ಅವರ ಕಾರ್ ಡ್ರೈವರ್ನ ಎಸ್ಪೆಷಲಿ ಮಾತಾಡಿಸುವಾಗ ಒಂದಿಷ್ಟು ವಿಚಾರಗಳನ್ನ ಅವರು ಬಹಿರಂಗ ಪಡಿಸ್ತಾ ಇದ್ರು. ಅಂದ್ರೆ ಎಲ್ಲರನ್ನೂ ಸಮಾನತೆಯಿಂದ ಕಾಣಬೇಕು, ಒಂದು ಬೆಸ್ಟ್ ಎಕ್ಸಾಂಪಲೇ ಗೊತ್ತಾಗುತ್ತೆ. ಯಾಕಂದ್ರೆ ಶ್ರೀಗಳು ಮುಸ್ಲಿಂ ಸಮುದಾಯದ ಒಬ್ಬನನ್ನ ಒಬ್ಬ ವ್ಯಕ್ತಿಯನ್ನ ತಮ್ಮ ಡ್ರೈವರ್ ಆಗಿ ಇಟ್ಕೊಂಡಿದ್ರು. ಬಹುಶಃ ಅದಕ್ಕೂ ಕೂಡ ಒಂದಿಷ್ಟು ಜನ ಅಪೋಸ್ ಮಾಡಿದ್ದು ಇರ್ಬೋದು ಅನ್ಸುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ, ಅವರಲ್ಲಿ ಈ ವಿಷಯದ ಬಗ್ಗೆ ನಾವು ಕೇಳಿದಾಗ ಹೇಗೆ ಈ ರೀತಿಯಾಗಿ ಆಗ್ತದ ಅಂತ ಹೇಳಿದಾಗ ಅವ್ರು ಒಳ್ಳೆ ಉದಾಹರಣೆ ಕೊಟ್ಟಿದ್ದಂಥ ಒಂದು ಸಂದರ್ಭ ನೆನಪಾಗತ್ತೆ.
ಹ್ಮ್ ಹ್ಮ್
ಅಂದ್ರೆ ಈಗ ನಾವು ಹಸುಗಳ ಒಂದು ಹಿಂಡನ್ನು ನೋಡಿದಾಗ ಹಸುಗಳು ಬೇರೆ ಬೇರೆ, ಒಂದೊಂದು ಹಸು ಒಂದೇ ತರ ಇರಲ್ಲ, ಬೇರೆ ಬೇರೆ ಬಣ್ಣ ಇರುತ್ತೆ, ಬೇರೆ ಬೇರೆ ಮೈಯಲ್ಲಿ ಚಿಹ್ನೆಗಳಿರುತ್ತೆ, ಬೇರೆ ಬೇರೆ ತರ ಹಸು ಇದ್ರೂ ಕೂಡ ಅದು ಯಾವುದೇ ಬೇರೆ ಬೇರೆ ಹಸುವಲ್ಲೂ ಬೇರೆ ಬೇರೆ ಪ್ರಜಾತಿಯ ಗಿರ್ ಅಂತ ಇತ್ಯಾದಿ ಬೇರೆ ಬೇರೆ ಜಾತಿಯ ಹಸುಗಳಿದ್ರೂ ಕೂಡ ಕೊಡುವಂತ ಹಾಲು ಒಂದೇ, ಅದರಲ್ಲಿ ಅದೇ ರೀತಿಯಂತಹ ಪುಷ್ಟಿ ಹಾಲು ಬೆಳ್ಳಗೆ ಹೇಗಿರುತ್ತೋ ಬೇರೆ ಬೇರೆ ಜಾತಿಗಳು ಬೇರೆ ಬೇರೆ ತರ ಇದ್ರೂ ಕೂಡ ಅದರ ಸಾರಾಂಶ ಒಂದೇ.
ಹ್ಮ್ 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 ಹ್ಮ್
ಏನು ಜನರಿಗೆ ಒಳ್ಳೇದು ಮಾಡಬೇಕು, ಅದೇ ರೀತಿಯಾಗಿ ಯಾರಿಗೂ ನಮ್ಮ ಮಾನಸಿಕವಾಗಿ, ಕಾಯಿಕವಾಗಿ, ವಾಚಿಕ ಮಾನಸಿಕವಾಗಿ ಯಾರಿಗೂ ನಾವು ಹಾನಿಯನ್ನುಂಟು ಮಾಡಬಾರ್ದು, ದೇಶಕ್ಕೆ ಉದ್ಧಾರ ಮಾಡುವಂತಹ ಕೆಲಸಗಳು ಎಲ್ಲ ಸಾರಾಂಶ ಒಂದೇ ಇರೋದ್ರಿಂದ ನಾವು ಯಾಕೆ ಒಬ್ರೊಬ್ರು ಪರಸ್ ಪರಸ್ಪರ ಒಬ್ರೊಬ್ರನ್ನ ಹೊಡ್ಕೊಂಡು ನಮ್ಮ ಜೀವನ ಎಲ್ಲ ಹೊಡೆದಾಟದಲ್ಲೇ ಹೋದ್ರಾಗ ನಾವೇನು ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗತ್ತೆ?
ಹ್ಮ್ ಹೌದು.
ಏನೂ ಮಾಡೋಕ್ಕಾಗೋದಿಲ್ಲ. ಬರೀ ನಮ್ಮ ಜೀವನ ಅದರಲ್ಲೇ ವ್ಯರ್ಥ ಆಗೋದ್ರಿಂದ ಆ ರೀತಿ ಮಾಡಬಾರ್ದು. ಎಲ್ಲ ಸಾರಾಂಶವನ್ನು ತಿಳಿದುಕೊಂಡು ನಾವು ಜೀವನದಲ್ಲಿ ಮುಂದೆ ಹೋದಾಗ ಮಾತ್ರ ನಾವು ಯಶಸ್ಸನ್ನು ಹೊಂತೇವೆ ಅಂತ ಹೇಳ್ತಿದ್ರು. ಮತ್ತೆ ಅವರ ವಿಶೇಷ ಏನಂತಂದ್ರೆ, ಅವರು ಬೆಳಗ್ಗೆ ನಾಲ್ಕು ನಾಲ್ಕೂವರೆ ಹಾಗೆ ಬೇಗ ನಾವು ಏ ಅವ್ರನ್ನ ಎಬ್ಬಿಸಲಿಲ್ಲ ಅಂದ್ರೆ ಅವರೇ ಎಬ್ಬಿಸಿ ಕೆಲವು ದಿನ ನಮ್ಗಳನ್ನ ಎಬ್ಬಿಸ್ತಾ ಇದ್ರು.
ಹ್ಮ್
ಎದ್ದು ಯೋಗ ಅವರು ಅಭ್ಯಾಸ ಮಾಡ್ತಾ ಇದ್ರು. ಯೋಗ, ಪ್ರಾಣಾಯಾಮ ಏನೇ ಎಷ್ಟೇ ಅವರಿಗೆ ಗಡಿಬಿಡಿ ಇದ್ರೂ ಕೂಡ ಯೋಗ ಪ್ರಾಣಾಯಾಮವನ್ನು ಯಾವತ್ತೂ ಅವರು ಬಿಡ್ತಾ ಇದ್ದಿಲ್ಲ.
ಹ್ಮ್
ಯೋಗ ಪ್ರಾಣಾಯಾಮಾದಿಗಳನ್ನು ಮಾಡಿ ಸ್ನಾನ ಮಾಡಿ ದೇವರ ಆರಾಧನೆ ಪೂಜೆಯನ್ನು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಆಮೇಲೆ ಅವರ ಭಿಕ್ಷೆಯನ್ನು ಮಾಡ್ತಾ ಇದ್ರು. ಬಂದಂಥ ಎಲ್ಲ ಭಕ್ತ ಕೋಟಿಗಳಿಗೂ ಕೂಡ ಅವರಿಗೆ ಸಾಂತ್ವನ ಹೇಳಿ, ಯಾರಿಗೆ ಕಷ್ಟ ಇದೆ, ಯಾರಿಗೆ ಏನು ಬೇಕು ಅದನ್ನೆಲ್ಲ ವಿಚಾರಿಸಿ ಅದನ್ನೆಲ್ಲ ಅವರು ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಮಕ್ಕಳಿಗೆ ಪಾಠ ಮಾಡ್ತಾ ಇದ್ರು. ತದನಂತರ ಈ ರೀತಿಯಾಗಿ ಮತ್ತೆ ಬೇರೆ ಮನೆಗಳಲ್ಲಿ ಕರೆದಂತಹ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿ ಪಾದಪೂಜೆ ಆಗ್ಬೋದು, ಭಿಕ್ಷೆ ಆಗ್ಬೋದು, ಮಧ್ಯಾಹ್ನ ಭಿಕ್ಷೆ ಆಗ್ಬೋದು, ಈ ರೀತಿಯಾಗಿ ಇದನ್ನೆಲ್ಲ ಕಾರ್ಯಕ್ರಮವನ್ನು ಮಾಡಿ ಮತ್ತು ಸಂಜೆ ಬೇರೆ ಯಾವುದೋ ಊರಲ್ಲಿ ಕರಿತಿದ್ರು. ಆ ರೀತಿಯಾಗಿ ಒಂದು ಕಡೆ ಬಿಡುವಿಲ್ಲದೆ ಎಲ್ಲ ಕಡೆ ಹೋಗಿ ಅವರ ಜನರಲ್ಲಿ ಪ್ರೀತಿ ತೋರಿಸ್ತಾ ಇದ್ರು. ಆ ಜನರು ಕೊಟ್ಟಂತಹ ದುಡ್ಡುಗಳನ್ನ ಏನು ಪಾದಪೂಜೆಯಿಂದ ಭಕ್ತಿಯಿಂದ ಕಾಣಿಕೆಯನ್ನು ಭಕ್ತರು ಕೊಡ್ತಾ ಇದ್ರು, ಅದನ್ನು ಸಂಪೂರ್ಣವಾಗಿ ಜನರ ಉಪಯೋಗಕ್ಕೆ. ದೇಶದ ಎಷ್ಟೋ ಕಡೆ ಈಗ ಆ ಸುನಾಮಿ ಎಲ್ಲ ಬಂದಿತ್ತು, ಆ ರೀತಿಯಾಗಿ ಅಲ್ಲಿ ಆಗ್ಬೋದು.
ಹ್ಮ್
ಈಗ ಗುಜರಾತ್, ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ಲಾತೂರ್ ಅಂತ ಒಂದು ಪ್ರದೇಶದಲ್ಲಿ ಒಂದು ಭೀಕರವಾದಂತಹ ಒಂದು ಆ, ಅಪಘಾತ ಎಲ್ಲ ಆದಾಗ ಭೂಮಿ ಎಲ್ಲ ಮನೆ ಎಲ್ಲ ಕಳ್ಕೊಂಡ್ರು. ಅಲ್ಲಿ ಒಂದು ಮನೆಗಳನ್ನೆಲ್ಲ ಕಟ್ಟಿಕೊಟ್ಟಿದ್ದಾರೆ. ಆಮೇಲೆ ಆಂಧ್ರದಲ್ಲೂ ಅಷ್ಟೇ ನಾಗಪುರಂ ಅಂತ ಹೇಳಿ ಅಲ್ಲೂ ಕೂಡ ನೂರಾರು ಮನೆಗಳನ್ನು ಕೊಟ್ಟಿದ್ದಾರೆ. ಒಂದು ಗ್ರಾಮವನ್ನೇ ದತ್ತು ತೆಗೆದುಕೊಂಡು ಅಲ್ಲಿ ಬೇಕಾದಂಥ ಸಮಸ್ತ ವ್ಯವಸ್ಥೆಯನ್ನು ನಮ್ಮ ಗುರುಗಳು ಮಾಡಿಕೊಟ್ಟಿದ್ದಾರೆ. ಮತ್ತೆ ಆ ವರ್ಷಕ್ಕೆ ಸರಿಸುಮಾರು ಒಂದು ಒಂದು ಹತ್ತು ಲಕ್ಷ ಖರ್ಚಾಗುವಷ್ಟು ಎಲ್ಲರಿಗೂ ಕೂಡ ಉಚಿತವಾದಂತಹ ಆರೋಗ್ಯ ತಪಾಸಣೆ ಆಗಿರ್ಬೋದು, ಕೃಷ್ಣ ಸೇವಾಶ್ರಮ, ಈ ರೀತಿಯಾಗಿ ಹತ್ತು ಹಲವಾರು ಕಡೆ ಎಲ್ಲ ದೇಶಾದ್ಯಂತ ಬೇರೆ ಬೇರೆ ಏನು ಆಸ್ಪತ್ರೆಗಳನ್ನು ಮಾಡಿ ಉಚಿತವಾಗಿ ಅವರಲ್ಲಿ ಯಾರು ಬರ್ತಾರೋ ಉಚಿತವಾಗಿ ಅವರಿಗೆಲ್ಲ ಅಲ್ಲಿ ಚಿಕಿತ್ಸೆ ಆಗಬೇಕು. ದೊಡ್ಡ ದೊಡ್ಡ ರೋಗಗಳಿಗೆ ಕಮ್ಮಿ ದರದಲ್ಲಿ ಇದರಲ್ಲಿ ಅವರಿಗೆ ಚಿಕಿತ್ಸೆ ಆಗ್ಬೋದು, ಔಷಧಿ ಆಗ್ಬೋದು, ಅದನ್ನು ಅಲ್ಲಿ ಕೊಡ್ತಾ ಇದ್ರು. ಮತ್ತೆ ಎಲ್ಲ ಯಾವುದೇ ಜಾತಿ ಇರದೆ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಓದಬೇಕು ಅಂತ ಬಂದಂತಹ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಉಚಿತವಾಗಿ ಆಹಾರವನ್ನ ಮತ್ತೆ ಅಲ್ಲಿರುವಂಥ ವ್ಯವಸ್ಥೆಗಳನ್ನು ಅವರು ಮಾಡಿಕೊಡ್ತಾ ಇದ್ರು. ಮತ್ತೆ ಯಾವುದೇ ರೀತಿಯಾದಂತಹ ಶಿಕ್ಷಣ ವ್ಯವಸ್ಥೆ, ಎಷ್ಟೋ ರೀತಿಯಂತಹ ಕಾಲೇಜುಗಳನ್ನು ಶಾಲೆಗಳನ್ನು ತೆಗೆದು ಅತ್ಯಂತ ಕಮ್ಮಿ ದರದಲ್ಲಿ ಅವರಿಗೆ ಹೇಳಿಕೊಡುವಂಥದ್ದು. ಮತ್ತು ವಿಶೇಷವಾಗಿ ಸಂಸ್ಕೃತವನ್ನು ಯಾರು ಅಧ್ಯಯನ ಮಾಡ್ತಾರೋ ಅವರಿಗೆ ಸಂಪೂರ್ಣವಾದಂಥ ಉಚಿತ ಎಲ್ಲ ರೀತಿಯಂಥ ಆಹಾರ ವಿಹಾರಗಳನ್ನು ಅವರಿರುವ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇದ್ರು. ಸಂಸ್ಕೃತವನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಾಡಬೇಕು, ಸಂಸ್ಕೃತವನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತ ಹೇಳಿ ತುಂಬ ಈ ಕೆಲಸವನ್ನು ಅವರು ಮಾಡ್ತಾ ಇದ್ರು. ಮತ್ತೆ ರಾಮ ಮಂದಿರದಲ್ಲಿಯೂ ಕೂಡ ಘೋರ ಅವರು ಮಂದಿರ ಆಗಬೇಕು ಅಂತ ದೊಡ್ಡ ಹೋರಾಟವನ್ನು ಮಾಡಿದ್ರು. ಮತ್ತೆ ರಾಮ ಸೇತುವೆ ಅದನ್ನು ಕೂಡ ನಾಶ ಎಲ್ಲ ಆಗಬಾರ್ದು, ಅದನ್ನು ಚೆನ್ನಾಗಿ ಉಳಿಸ್ಕೊಳ್ಬೇಕು ಎಂಬ ಉದ್ದೇಶದಲ್ಲೂ ಕೂಡ ಅವರು ಹೋರಾಟವನ್ನು ಮಾಡಿದರು. ಆಮೇಲೆ ತಿರುಪತಿಯ ಸಂಬಂಧಪಟ್ಟಂತಹ ಒಂದು ಬೇರೆ ಬೇರೆ ಏನೋ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಗಲಭೆ ಆದಾಗೂ ಕೂಡ ಅವರು ಅಲ್ಲಿ ಮುಂದೆ ನಿಂತು ಅದನ್ನು ಸರಿ ಮಾಡಿ ಮಾಡಬೇಕು ಅಂತ ಹೇಳಿ ಘೋಷಣೆಯನ್ನು ಕೂಗಿದ್ರು. ಮತ್ತೆ ಗೋಹತ್ಯೆ ನಿಷೇಧ, ವಿಶೇಷವಾಗಿ ಎಲ್ಲರೂ ಕೂಡ ಗೋಹತ್ಯೆಯನ್ನು ಮಾಡಿ ದೇಶ ವಿದೇಶಗಳಿಗೆ ಆ ಗೋಮಾಂಸವನ್ನು ರಫ್ತು ಮಾಡಿ ದುಡ್ಡನ್ನು ಸಂಪಾದನೆ ಮಾಡ್ಬೇಕಾದ್ರೆ ಇದು ನೋಡಿ, ಇದು ತಾಯಿ ಸಮಾನ, ಗೋಹತ್ಯೆ ಮಾಡಲೇಬಾರ್ದು, ಹಸುಗೆ ಸಂಪೂರ್ಣ ಸ್ಥಾನಮಾನ ನಮ್ಮ ದೇಶದಲ್ಲಿ ಕೊಡಬೇಕು, ರಾಷ್ಟ್ರ ಆದ ಪ್ರಾಣಿ ಅಂತ ಹೇಳಿ ಘೋಷಣೆ ಮಾಡಬೇಕು, ನಾವು ಶಾಂತಿ ಪ್ರಿಯರಾಗಿದ್ದರಿಂದ ನಮಗೆ ಹಸುನೇ ನಮಗೆ ದೇಶದ ಪ್ರಾಣಿ ಅಂತ ಘೋಷಣೆ ಮಾಡಬೇಕು ಅಂತ ಕೂಡ ಆ ಪ್ರಧಾನಿಗಳಲ್ಲಿ ಅವರು ಮನವಿಯನ್ನು ಮಾಡಿದರು. ಮತ್ತೆ ಅವರು ಎಲ್ಲ ಜಾತಿಗಳಲ್ಲೂ ಕೂಡ ಸಮಾನತೆಯನ್ನು ಕಾಣಬೇಕು, ಎಲ್ಲರ ಮನುಷ್ಯನನ್ನು ರೀತಿಯಾಗಿ ನೋಡಬೇಕು. ಯಾಕಂದರೆ ಆಗಿನ ಕಾಲದಲ್ಲಿ ಯಾವುದೇ ಜಾತಿ ಅಂತಿದ್ದಿಲ್ಲ, ವರ್ಣ ಅಂತಿತ್ತು ಅಷ್ಟೇ. ಹಾಗಾಗಿ ಅದನ್ನೆಲ್ಲ ನಾವೇನಿದ್ದೇವೆ ಎಲ್ಲರೂ ಸೇರಿದ್ರೆ ಮಾತ್ರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ಹೇಳ್ತೇವೆ, ಎಲ್ಲರೂ ಹೋದ್ರೆ ಮಾತ್ರ, ಒಟ್ಟಿಗೆ ಕೂಡಿದ್ರೆ ಮಾತ್ರ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ ಎಂಬ ಉದ್ದೇಶದಿಂದ ಅವರು ಎಲ್ಲರನ್ನೂ ಕೂಡಿಸಿ ಅವರವರ ಹಬ್ಬಗಳಲ್ಲಿ ಅವರವರಿಗೆ ಬೇಕಾದಂತಹ ವ್ಯವಸ್ಥಾ ವ್ಯವಸ್ಥೆಗಳನ್ನಾಗಬಹುದು ಎಲ್ಲವನ್ನು ಅವರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಮತ್ತೆ ಪಾಜಕ ಕ್ಷೇತ್ರ ಅಂದ್ರೆ ಮಧ್ವಾಚಾರ್ಯ ಹುಟ್ಟಿದಂತಹ ಪವಿತ್ರಂ ಪಾಜಕ ಕ್ಷೇತ್ರಂ ಅಂತ ಹೇಳಿ ಆ ಗ್ರಂಥಗಳಲ್ಲೇ ಬರುತ್ತೆ. ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರ ಅವರು ಹುಟ್ಟಿದಂತಹ ಸ್ಥಳ, ಅಲ್ಲಿ ನಾನಾ ರೀತಿಯಂತಹ ಗ್ರೈನೈಟ್ ಇದನ್ನೆಲ್ಲ ಮಾಫಿಯಾ ಇತ್ಯಾದಿಗಳನ್ನೆಲ್ಲ ಮಾಡ್ತಾ ಇರೋ ಸಂದರ್ಭದಲ್ಲಿ ಗ್ರೈನೈಟ್ ಕಲ್ಲುಗಳನ್ನೆಲ್ಲ ತಗೊಂಡು ಹೊಡೆಯೋದು, ಅದಕ್ಕೂ ಕೂಡ ಅವರು ಉಪವಾಸ ಎಲ್ಲ ಮಾಡಿ ಅಲ್ಲೆಲ್ಲ ಆಗಬಾರದು ಅದನ್ನೆಲ್ಲ.
ಒಂದೇ ನಿಮಿಷ ಅಕ್ಷಯ್ ಅವರೇ, ಒಂದೇ ನಿಮಿಷ. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಲ್ಲ, ಈಗ ಅಲ್ಲಿಂದ ಅಂದ್ರೆ ಅಜ್ಜರಕಾಡಿನಿಂದ ಹೊರಟಿದ್ದಾಗಿದೆ ಪಾರ್ಥಿವ ಶರೀರ. ವಿಶೇಷ ಹೆಲಿಕಾಪ್ಟರ್ ಮುಖಾಂತರವಾಗಿ ಹೆಚ್ ಎಲ್ಗೆ ಬರುತ್ತೆ. ಇನ್ನು ಹೆಚ್ ಎಲ್ ಇಂದ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯೋದಕ್ಕೆ ಒಂದು ತೆರೆದ ವಾಹನದಲ್ಲಿ ಹೂವಿನ ಅಲಂಕಾರ ಎಲ್ಲ ಆಗಿದೆ. ಸೊ ಇದೇ ವಾಹನದಲ್ಲಿ ಶ್ರೀಗಳ ಪಾರ್ಥಿವ ಶರೀರವನ್ನ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ತರಲಾಗುತ್ತೆ. ಸೊ ಇದೀಗ ನಾವು ನೋಡ್ತಿರೋದು ಉಡುಪಿಯಲ್ಲಿ ವಿಶೇಷ ಹೆಲಿಕಾಪ್ಟರ್ ರೆಡಿ ಇದೆ. ಅಲ್ಲಿಗೆ ಪಾರ್ಥಿವ ಶರೀರವನ್ನ ಹೊತ್ತೊಯ್ದಂತ ಆಂಬ್ಯುಲೆನ್ಸ್ ಕೂಡ ಬಂದಿದೆ. ಇದೀಗ ಈ ಆಂಬ್ಯುಲೆನ್ಸ್ ನಿಂದ ವಿಶೇಷ ಹೆಲಿಕಾಪ್ಟರ್ಗೆ ಶ್ರೀಗಳ ಪಾರ್ಥಿವ ಶರೀರವನ್ನ shift ಮಾಡಲಾಗುತ್ತೆ. ಸೊ ಅಲ್ಲಿಂದ ವಿಶೇಷ ಹೆಲಿಕಾಪ್ಟರ್ ಹೊರಟು ಬೆಂಗಳೂರಿನ ಹೆಚ್ ಎಲ್ ಬರುತ್ತೆ. ಹೆಚ್ ಎಲ್ ನಿಂದ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಶ್ರೀಗಳ ಪಾರ್ಥಿವ ಶರೀರವನ್ನ ಕೊಂಡೊಯ್ಯೋದಕ್ಕೆ ಒಂದು ತೆರೆದ ವಾಹನದಲ್ಲಿ ಅದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನೊಂದು ಐದು ಹತ್ತು ನಿಮಿಷದ ಒಳಗೆ ಸೊ ಎಲ್ಲ ಅಲ್ಲಿ ಅಂದ್ರೆ ಆ ಪಾರ್ಥಿವ ಶರೀರ shift ಮಾಡೋದು, ಜೊತೆಗೆ ವಿಶೇಷ ಹೆಲಿಕಾಪ್ಟರ್ ಹೊರಟು ಬಿಡುತ್ತೆ. ಸೊ ಅಲ್ಲಿಂದ ಬೆಂಗಳೂರಿಗೆ ಬರುತ್ತೆ. ಹೆಚ್ ಎಲ್ ನಲ್ಲಿ ಲ್ಯಾಂಡ್ ಆಗಿ ಅಲ್ಲಿಂದ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಶ್ರೀಗಳ ಪಾರ್ಥಿವ ಶರೀರವನ್ನ ತರಲಾಗುತ್ತೆ.
ಅತ್ತಿ ನನ್ನ ಗಾಡಿ ಬರ್ತದೆ. ಏ ಕ್ಯಾಮ್ರಾ ಇದೆ. ಲಕ್ಷಗಟ್ಲೆದು ಬಿಡೋರ್ನೆಲ್ಲ ಬಿಡಿಸ್ಬಿಡಿ, ಒಂದೇ ಹಾಕಿ ಒಂದೇ ಒಂದೇ ಗೇಟ್ದ ಅಣ್ಣ.
ಸೊ ಹೆಲಿಕಾಪ್ಟರ್ಗೆ, ವಿಶೇಷ ಹೆಲಿಕಾಪ್ಟರ್ಗೆ ಇದೀಗ ಆ ಆಂಬ್ಯುಲೆನ್ಸ್ನ ಆಂಬ್ಯುಲೆನ್ಸ್ನಲ್ಲಿ ಇದೆಯಲ್ಲ ಪಾರ್ಥಿವ ಶರೀರ, ಅದನ್ನ ಈ ವಿಶೇಷ ಹೆಲಿಕಾಪ್ಟರ್ಗೆ shift ಮಾಡುವಂತ ಕೆಲಸಗಳು ಅಲ್ಲಿ ಆಗ್ತಾ ಇದೆ. ಸಾಕಷ್ಟು ಭದ್ರತೆಯನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಅವರಿಗೆ ಶಿಷ್ಯ ವೃಂದ ಇದೆ, ಅಭಿಮಾನಿಗಳಿದ್ದಾರೆ, ಸಾರ್ವಜನಿಕರು ಕೂಡ ಅಂತಿಮ ದರ್ಶನವನ್ನ ಪಡೆಯುವ ನಿಟ್ಟಿನಲ್ಲಿ ಬರ್ತಾರೆ. ಹಾಗಾಗಿ ಬೆಂಗಳೂರಿನಲ್ಲೂ ಕೂಡ ಸಕಲ ಸಿದ್ಧತೆಯನ್ನ ಆ ನಿಟ್ಟಿನಲ್ಲಿ ಮಾಡಲಾಗಿದೆ. ಇವತ್ತು ಸಂಜೆ ಒಳಗೆ ಎಲ್ಲಾ ಪ್ರಕ್ರಿಯೆ ಅಂದ್ರೆ ಅಂತಿಮ ವಿಧಿವಿಧಾನಗಳು ಪೂರ್ಣಗೊಳ್ಬೇಕು, ಅಂತಿಮ ಸಂಸ್ಕಾರಗಳು ಆಗ್ಬೇಕಲ್ವಾ. ಸೊ ಆ ನಿಟ್ಟಿನಲ್ಲಿ ಈಗ ಬೇಗ ಬೇಗನೆ ಅಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಕೊಟ್ಟಿದ್ದಾಯ್ತು. ಇದೀಗ ಆಂಬ್ಯುಲೆನ್ಸ್ ನಲ್ಲಿ ಇರುವಂತ ಪಾರ್ಥಿವ ಶರೀರವನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ವಿಶೇಷ ಹೆಲಿಕಾಪ್ಟರ್ಗೆ shift ಮಾಡಲಾಗುತ್ತೆ. ಸೊ ಅಲ್ಲಿಂದ ಹೆಲಿಕಾಪ್ಟರ್ ಹೊರಟು ನೇರವಾಗಿ ಹೆಚ್ ಎಲ್ಗೆ ಬರುತ್ತೆ. ಹೆಚ್ ಎಲ್ ನಿಂದ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯುವ ನಿಟ್ಟಿನಲ್ಲಿ ಈಗ ಅಲ್ಲೂ ಕೂಡ ತಯಾರಿಗಳಾಗಿದೆ. ಒಂದು ತೆರೆದ ವಾಹನಕ್ಕೆ ಈಗ ಹೂವಿನ ಅಲಂಕಾರವನ್ನು ಕೂಡ ಸ್ವಲ್ಪ ಹೊತ್ತಿನ ಮುಂಚೆ ನಾವು ಗಮನಿಸಿದ್ವಿ.
ಸೊ ಎಲ್ಲರೂ ಶಾಂತಿಯುತವಾಗಿ ಶ್ರೀಗಳ ದರ್ಶನವನ್ನ ಪಡ್ಕೊಳ್ಬೇಕು ಅಂತ ಪೊಲೀಸರು ಕೂಡ ವಿನಂತಿಯನ್ನ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಹೆಚ್ಚಿನ ಟೈಮ್ ಕೂಡ ಅಲ್ಲಿ ಇಲ್ಲ. ಸೊ ಸಂಜೆ ಒಳಗೆ ಅಂತಿಮ ವಿಧ ವಿಧಿವಿಧಾನಗಳೆಲ್ಲ ನೆರವೇರಬೇಕು. ಹಾಗಾಗಿ ಗಣ್ಯರು ಕೂಡ ಬರ್ತಾರೆ, ವಿ ವಿ I ಪಿಗಳು ಕೂಡ ಬರ್ತಾರೆ, ವಿವಿಧ ಕ್ಷೇತ್ರಗಳ ಗಣ್ಯರು ಕೂಡ ಬರ್ತಾ ಇರೋದ್ರಿಂದ ಸೊ ಅವ್ರಿಗೂ ಕೂಡ ಅವಕಾಶ ಆಗ್ಬೇಕು, ಅವರ ಶಿಷ್ಯವೃಂದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಇನ್ನು ಸಾರ್ವಜನಿಕರು ಯಾರೆಲ್ಲ ಬರ್ತಾರೆ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕಲ್ಲ. ಸೊ ಹಾಗಾಗಿ ಶಾಂತ ರೀತಿಯಿಂದ ವರ್ತಿಸಬೇಕು ಅಂತ ಮನವಿಯನ್ನ ಕೂಡ ಪೊಲೀಸ್ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಇದೀಗ ಆಂಬ್ಯುಲೆನ್ಸ್ನಿಂದ ಆ ಪಾರ್ಥಿವ ಶರೀರವನ್ನ ನೇರವಾಗಿ ವಿಶೇಷ ಹೆಲಿಕಾಪ್ಟರ್ಗೆ shift ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಅದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದೆಲ್ಲ ಲೈವ್ ಫುಟೇಜ್ ಉಡುಪಿಯಿಂದ ನಾವು ನೋಡ್ತಿರೋದು. ಸೊ ಇದೀಗ ಆ ಬುಟ್ಟಿಯಲ್ಲಿ ಇರುವಂತಹ ಪಾರ್ಥಿವ ಶರೀರವನ್ನ ಆಂಬ್ಯುಲೆನ್ಸ್ನಿಂದ ವಿಶೇಷ ಹೆಲಿಕಾಪ್ಟರ್ಗೆ shift ಮಾಡ್ತಾ ಇದ್ದಾರೆ.
ಪೊಲೀಸ್ ಬರಲಕ್ಕ ಪ್ರಜರಣ
ಈಗ ಶ್ರೀಗಳ ಅಂತಿಮ ಆಸೆ ಇದ್ದಿದೆ ವಿದ್ಯಾಪೀಠದಲ್ಲಿ ಬೃಂದಾವನ ನಾನು ಸೇರ್ಬೇಕು ಅಂತ. ಸೊ ಹಾಗಾಗಿ ಆ ಅಂತಿಮ ಆಸೆಯಂತೆನೆ ಉಡುಪಿಯಲ್ಲಿ ಆ ಕೃಷ್ಣನ ದರ್ಶನವನ್ನ ಮಾಡಿಸಿದ್ದಾಯ್ತು.
ದಾದ
ಯಾಕಂದ್ರೆ ಎಷ್ಟೋ ಭಕ್ತರು ನಾವು ಖುದ್ದಾಗಿ ಶ್ರೀಕೃಷ್ಣನನ್ನ ಸ್ವಾಮೀಜಿಗಳಲ್ಲೇ ನೋಡಿದೀವಿ ಅಂತ ಈಗ ಹೇಳ್ಕೊಳ್ಳೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಅಲ್ಲಿ ಒಂದು ಪರಂಪರೆ ಇದೆ. ಆ ಉಡುಪಿಯ ಮಠಕ್ಕೆ ಸೇರಿದವರು ಯಾರೇ ಸ್ವಾಮೀಜಿಗಳು ಕೃಷ್ಣೈಕ್ಯರಾದ್ರೆ ಸೊ ಅವರಿಗೆ ಕೃಷ್ಣನ ದರ್ಶನವನ್ನ ಅಂತಿಮವಾಗಿ ಮಾಡಿಸಲಾಗುತ್ತೆ. ಅದರಂತೆ ಅಲ್ಲಿ ಏನೆಲ್ಲ ವಿಧಿ ವಿಧಾನಗಳಾಗಬೇಕು, ಆ ಶ್ರೀಗಳ ಆಸೆ ಇದ್ದಿದ್ದು ತಮ್ಮ ಮಠದಲ್ಲಿ ಕೊನೆ ಕ್ಷಣಗಳನ್ನ ತಾನು ಕಳಿಬೇಕು ಅಂತ. ಹಾಗಾಗಿ ಆಸ್ಪತ್ರೆಯಿಂದ ಅವರನ್ನ ವೆಂಟಿಲೇಟರ್ ಮುಖಾಂತರನೇ ಮಠಕ್ಕೆ shift ಮಾಡಿ ಸೊ ಅಲ್ಲಿ ಅವರು ಕೃಷ್ಣೈಕ್ಯರಾದ ಮೇಲೆ ಅಲ್ಲಿ ಒಂದಿಷ್ಟು ವಿಧಿವಿಧಾನಗಳೆಲ್ಲ ನಡೆಯಿತು. ಅಂತಿಮವಾಗಿ ಪೂಜೆ ಪುನಸ್ಕಾರಗಳಿರ್ಬೋದು, ಜೊತೆಗೆ ಅವರ ಸಂಪ್ರದಾಯಗಳೆಲ್ಲ ನೆರವೇರಿದ ಮೇಲೆ ಸೊ ಅವರಿಗೆ ಕೃಷ್ಣನ ಅಂತಿಮ ದರ್ಶನವನ್ನ ಮಾಡಿಸಿದ್ದ ಆದಮೇಲೆ ಅಲ್ಲಿ ಗಣ್ಯರಿಗೆ, ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾಯ್ತು. ಇದೀಗ ಶ್ರೀಗಳ ಆಸೆಯಂತೆ, ಯಾಕಂದ್ರೆ ಅವರೇ ಸಾಕಷ್ಟು ವರ್ಷಗಳ ಹಿಂದೆ ತಮ್ಮ ಆಪ್ತರಲ್ಲಿ ಶಿಷ್ಯವೃಂದದಲ್ಲಿ ಹೇಳ್ಕೊಂಡಿದ್ರು ವಿದ್ಯಾಪೀಠದಲ್ಲೇ ತಾನು ಇರಬೇಕು, ಸೊ ತನ್ನ ಬೃಂದಾವನ ಅಲ್ಲೇ ಇರಬೇಕು. ಯಾಕಂದ್ರೆ ಸಾಕಷ್ಟು ಜನ ಶಿಷ್ಯರನ್ನ ಹೊಂದಿದ್ರು ವಿದ್ಯಾಪೀಠದಲ್ಲಿ. ಅವರಿಗೆ ಜ್ಞಾನ ದಾಸೋಹ ಏನಿತ್ತು ಅದನ್ನ ನೀಗ್ಸಿದ್ರು ಸ್ವಾಮೀಜಿಗಳು, ಶ್ರೀಗಳು. ಹಾಗಾಗಿ ವಿದ್ಯಾರ್ಜನೆಯನ್ನ ಮಾಡಿದಂಥ ಜಾಗದಲ್ಲೇ ತಾನು ಇರಬೇಕು ಅಂತ ಅವ್ರು ಹೇಳ್ಕೊಂಡಿದ್ರಿಂದ ಸೊ ಅವರ ಅಂತಿಮ ಆಸೆಯಂತೆ ಇದೀಗ ವಿದ್ಯಾಪೀಠದಲ್ಲೇ ಅವರನ್ನ ಬೃಂದಾವನ ಮಾಡಲಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಬೆಂಗಳೂರಿಗೆ ವಿಶೇಷ ಹೆಲಿಕಾಪ್ಟರ್ ಮುಖಾಂತರ ಅವರನ್ನ ಕರ್ಕೊಂಡು ಬರಲಾಗುತ್ತೆ. ಸೊ ಅಲ್ಲಿಗೆ ಈಗ ವರ್ಗಾವಣೆ ಕಾರ್ಯ ಎಲ್ಲ ಪಾರ್ಥಿವ ಶರೀರವನ್ನ shift ಮಾಡದಂತೆ ಕಾಣಿಸ್ತಾ ಇದೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ಈ ಪಾರ್ಥಿವ ಶರೀರವನ್ನ ಬೆಂಗಳೂರಿಗೆ ತರಲಾಗುತ್ತೆ. ನಾವಾಗ್ಲೇ ನಿಮ್ಗೆ ಒಂದು ಬಾಕ್ಸ್ ಅನ್ನ ತೋರಿಸಿದ್ವಿ. ಸೊ ಆ ಬಾಕ್ಸ್ನ ಒಳಗಡೆ ಆ ಬುಟ್ಟಿಯಲ್ಲಿ ಪಾರ್ಥಿವ ಶರೀರ ಇತ್ತಲ್ಲ, ಸೊ ಅದನ್ನ ಆ ಬಾಕ್ಸ್ನ ಒಳಗಡೆ ಈಗ ಇಟ್ಟಿದ್ದಾರೆ. ಆ ಬಾಕ್ಸ್ ಅನ್ನ ಇದೀಗ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಇಡ್ತಾರೆ.
ಈಗ ಹೆಚ್ಚಿನ ಟೈಮ್ ಕೂಡ ಇಲ್ಲದೆ ಇರೋದ್ರಿಂದ ಅಲ್ಲಿ ಟೈಮ್ ವೇಸ್ಟ್ ಕೂಡ ಮಾಡ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಗಣ್ಯರಿಗೂ ಅವಕಾಶ ಮಾಡಿಕೊಡ್ಬೇಕು, ಸಾರ್ವಜನಿಕರಿಗೂ ಅವಕಾಶ ಮಾಡಿಕೊಡ್ಬೇಕು, ಅವರು ಶಿಷ್ಯರಿಗೆ ಅಂದ್ರೆ ಉಡುಪಿಯಲ್ಲಿರುವಂತ ಎಲ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಾಯ್ತು. ಇದೀಗ ಬೆಂಗಳೂರಿಗೆ ಆ ಪಾರ್ಥಿವ ಶರೀರವನ್ನ ತರಲಾಗುತ್ತೆ. ಸೊ ಇಲ್ಲೂ ಕೂಡ ಒಂದಿಷ್ಟು ಸಮಯ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅದಕ್ಕೆ ವ್ಯವಸ್ಥೆಗಳೆಲ್ಲವೂ ಕೂಡ ಈಗ ಆಗಿದೆ. ಸೊ ಇದೀಗ ಅಲ್ಲಿಂದ ಹೊರಡುವಂತ ಕೆಲಸಗಳೆಲ್ಲ ಆಗ್ತಿದೆ, ಅಂದ್ರೆ ಆ ಪ್ರಕ್ರಿಯೆಗಳು ನಡೀತಾ ಇದೆ. ಇಷ್ಟೊತ್ತು ಆ ಬುಟ್ಟಿಯಲ್ಲಿ ಪಾರ್ಥಿವ ಶರೀರವನ್ನ ಇಟ್ಟಿದ್ರು ಅಂತಿಮ ದರ್ಶನಕ್ಕೆ. ಸೊ ಇದೀಗ ನಾವು ನೋಡ್ತಿರೋದು ಈಗ shift ಮಾಡ್ಬೇಕಲ್ವಾ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಆ ಪಾರ್ಥಿವ ಶರೀರವನ್ನ ತರೋ ನಿಟ್ಟಿನಲ್ಲಿ. ಈಗ ಆಂಬ್ಯುಲೆನ್ಸ್ ಇಂದ ಆ ಪಾರ್ಥಿವ ಶರೀರವನ್ನ ಕೆಳಗಿಳಿಸಿ ಆ ಬುಟ್ಟಿಯನ್ ಆ ಬುಟ್ಟಿಲಿತ್ತಲ್ಲ ಪಾರ್ಥಿವ ಶರೀರ, ಅದನ್ನ ಒಂದು ಬಾಕ್ಸ್ ನಲ್ಲಿ ಹಾಕಿದ್ದಾರೆ. ಸೊ ಈ ಬಾಕ್ಸ್ ಅನ್ನ ಇದೀಗ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಇಟ್ಟು ಅದನ್ನ ಬೆಂಗಳೂರಿಗೆ ಕೊಂಡೊಯ್ಯಲಾಗುತ್ತೆ. ಅಂದ್ರೆ ಬೆಂಗಳೂರಿಗೆ ನೇರವಾಗಿ ಹೆಚ್ ಎಲ್ಗೆ ಬಂದು ಸೊ ಅಲ್ಲಿಂದ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ತೆರೆದ ವಾಹನದಲ್ಲಿ ಶ್ರೀಗಳ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಸೊ ಅಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ. ಇದೀಗ ವಿಶೇಷ ಹೆಲಿಕಾಪ್ಟರ್ಗೆ ಶ್ರೀಗಳ ಪಾರ್ಥಿವ ಶರೀರವನ್ನ shift ಮಾಡಲಾಗ್ತಿದೆ. ಅಂದ್ರೆ ಆ ಬಾಕ್ಸ್ ಒಳಗೆ, ಬುಟ್ಟಿಯ ಒಳಗೆ ಆ ಶ್ರೀಗಳ ಪಾರ್ಥಿವ ಶರೀರವನ್ನ ಇರಿಸಲಾಗಿದೆ. ಸೊ ಇಲ್ಲಿ ಈ ಸಂಪ್ರದಾಯದಲ್ಲಿ ಏನಾಗುತ್ತೆ ಅಂತಂದ್ರೆ, ಸೊ ಬುಟ್ಟಿ ಒಳಗಡೆ ಯಾತಕ್ಕೋಸ್ಕರ ಇಡ್ತಾರೆ ಅಂದ್ರೆ, ಈಗ ಅವ್ರನ್ನ ಬೃಂದಾವನ ಮಾಡುವಾಗ್ಲೂ ಕೂಡ ಪದ್ಮಾಸನ ಸ್ಥಿತಿಯಲ್ಲಿ, ಅಂದ್ರೆ ಅವರು ಜಪ ಮಾಡ್ತಾರಲ್ಲ ಆ ಭಂಗಿಯಲ್ಲಿ ಅವರನ್ನ ಇರಿಸಲಾಗತ್ತೆ. ಸೊ ಹಂಗಾಗಿ ಈಗ ಆ ಅಂತಿಮ ದರ್ಶನದ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಲ್ಲಿ ಇಟ್ಟಿದ್ದಾರೆ ಬುಟ್ಟಿ ಒಳಗೆ. ನಾವೀಗ ಸಂಸದೆ ಶೋಭಾ ಕರಂದ್ಲಾಜೆ ಅವರನ್ನ ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ನಿನ್ನೆಯಿಂದಲೂ ಕೂಡ ಆಸ್ಪತ್ರೆಯಲ್ಲಿ ಏನೆಲ್ಲ ಆಗ್ತಾ ಇತ್ತು ಕೆಲಸ ಕಾರ್ಯಗಳು, ಸೊ ಅದನ್ನು ಕೂಡ ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರು. ಅದಾದ್ಮೇಲೆ ಮಠಕ್ಕೆ shift ಮಾಡುವಾಗ್ಲೂ ಕೂಡ ಶೋಭಾ ಕರಂದ್ಲಾಜೆ ಅವರಿದ್ರು. ಸೊ ಅಲ್ಲಿಂದ ಈಗ ಬೆಂಗಳೂರಿಗೆ ಪಾರ್ಥಿವ ಶರೀರವನ್ನ shift ಮಾಡಲಾಗ್ತಿದೆ. ಈ ಸಂದರ್ಭದಲ್ಲೂ ಕೂಡ ಅವರು ಅಲ್ಲೇ ಇದ್ದಾರೆ. ಶಾಸಕರಾಗಿರುವಂತಹ ರಘುಪತಿ ಭಟ್ ಅವ್ರನ್ನು ಕೂಡ ಗಮನಿಸ್ತಾ ಇದ್ದೀವಿ. ಅವರು ಕೂಡ ಬೆಳಿಗ್ಗೆ ಮಾತಾಡುವಾಗ ಬಹಳ ದುಃಖ ತಪ್ತರಾಗಿದ್ರು ಶ್ರೀಗಳು. ಹಾಗೇನೆ ಅವರ ಬಾಂಧವ್ಯ ಏನಿತ್ತು, ಒಡನಾಟ ಏನಿತ್ತು, ಅದನ್ನೆಲ್ಲವನ್ನೂ ಕೂಡ ನೆನಪು ಮಾಡ್ಕೊಳ್ತಾ ಇದ್ರು. ಇನ್ನು ಈ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಈಗ ಶಾಸಕರು ಹಾಗೇನೆ ಸಂಸದೆ ಇಬ್ರು ಕೂಡ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೆಂಗಳೂರಿಗೆ ಈ ವಿಶೇಷ ಹೆಲಿಕಾಪ್ಟರ್ ರೀಚ್ ಆಗುತ್ತೆ ಹೆಚ್ ಎಲ್ಗೆ. ಸೊ ಅಲ್ಲಿಂದ ಅಲ್ಲಿಗೆ ರೀಚ್ ಆದ್ಮೇಲೆ ತೆರೆದ ವಾಹನದಲ್ಲಿ ಸೊ ಅಲ್ಲಿಂದ ಶ್ರೀಗಳ ಪಾರ್ಥಿವ ಶರೀರವನ್ನ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ shift ಮಾಡಿ ಅಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಸೊ ಇಷ್ಟೊತ್ತು ಉಡುಪಿಯಲ್ಲಿ ಅಜ್ಜರಕಾಡಿನಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಸೊ ಅಲ್ಲೀಗ ಕಂಪ್ಲೀಟ್ ಆದ ಮೇಲೆ, ಯಾಕಂದ್ರೆ ಹೆಚ್ಚಿನ ಸಮಯಾವಕಾಶ ಇಲ್ಲ, ನಾನು ಆಗ್ಲೇ ಹೇಳ್ತಾ ಇದ್ದೀನಿ.
ಸಂಜೆ ಒಳಗೆ ಅಂತಿಮ ವಿಧಿವಿಧಾನಗಳು, ಅಂತ್ಯ ಸಂಸ್ಕಾರ ನೆರವೇರಬೇಕು. ಅದು ಎಂಟು ಗಂಟೆ ಒಳಗಡೆ ನೆರವೇರಬೇಕು. ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಅವಕಾಶವನ್ನು ಕೊಟ್ಟು ಇದೀಗ ಬೆಂಗಳೂರಿಗೆ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಪಾರ್ಥಿವ ಶರೀರ shift ಮಾಡಲಾಗಿದೆ.
Sir side Swami side
Sir side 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 ಆಮೇಲೆ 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 ಪೂರ ಆಮೇಲೆ.
ವಿಶೇಷವಾಗಿ ತುಳಿತಕ್ಕೆ ಒಳಗಾದ ಜನಗಳ ಸಮುದಾಯಗಳ ಮನೆಗಳಿಗೆ ಹೋಗಿ, ಅವರ ಕೇರಿಗಳಿಗೆ ಹೋಗಿ ಅವರ ಜೊತೆ ಕುಳಿತು ಮಾತಾಡುವಂಥದ್ದು, ಇಫ್ತಿಯಾರ್ ಕೂಟಗಳನ್ನು ಮಠದಲ್ಲಿ ಮುಸ್ಲಿಂ ಬಾಂಧವರ ಜೊತೆ ಆಚರಣೆ ಮಾಡಿರುವಂಥದ್ದು, ಇದೆಲ್ಲ ಕೂಡ ಅವರು ಎಲ್ಲರನ್ನ, ಎಲ್ಲ ಸಮುದಾಯ ಪ್ರೀತಿಸುವಂಥ ಒಬ್ಬ ಸಾಧು ಸಂತರಾಗಿ, ಸಾಧು ಸಂತರಲ್ಲೇ ಇವತ್ತಿಗೆ ಬಹಳ ಹಿರಿಯರಾಗಿ ಕೆಲಸ ಮಾಡಿದ್ದಾರೆ. ಅಂತ ಒಬ್ಬ ಮೇರು ವ್ಯಕ್ತಿ ಇವತ್ತು ನಮ್ಮ ಮಧ್ಯೆ ಇಲ್ಲ ಅನ್ನೋದು ನಮಗೆ ಬಹಳ ನೋವು ತಂದಿದೆ. ಈಗಾಗಲೇ ಅವರ ಪಾರ್ಥಿವ ಶರೀರ ಉಡುಪಿಯಿಂದ ಹೊರಡ್ತಾ ಇದೆ. ಈಗ ಇನ್ನೇನು ಕೆಲವೇ ಒಂದು ಐದು ನಿಮಿಷದಲ್ಲಿ ಅಲ್ಲಿಂದ ಹೊರಡೋ ಹೊರಡ್ತೈತೆ. ಮೋಸ್ಟ್ಲಿ ಇಲ್ಲಿ ಮೂರು ಮೂರು ಗಂಟೆ ಮೂರು ಕಾಲು ಗಂಟೆಗೆ ಎಚ್ ಎಲ್ ಏರ್ಪೋರ್ಟ್ಗೆ ಬರ್ತೈತೆ. ನಾನು ಮತ್ತು ಅರವಿಂದ್ ಲಿಂಬಾವಳಿಯವರು ಅಲ್ಲಿ ಏರ್ಪೋರ್ಟ್ಗೆ ಹೋಗಿ ಆ ಪಾರ್ಥಿವ ಶರೀರವನ್ನು ರಾಜ್ಯ ಸರ್ಕಾರ ಮತ್ತು ಪಕ್ಷದ ಪರವಾಗಿ ರಿಸೀವ್ ಮಾಡ್ತೀರಿ. ಅದನ್ನು ಈ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಇಲ್ಲಿ ನ್ಯಾಷನಲ್ ಕಾಲೇಜಲ್ಲಿ ಸಾರ್ವಜನಿಕರ ದರ್ಶನಕ್ಕೋಸ್ಕರ ಇಟ್ಟಿರಲಾಗ್ತೈತೆ. ಅದಾದಮೇಲೆ ಬಸವನಗುಡಿಯ ಮಠದಲ್ಲಿ, ವಿದ್ಯಾಪೀಠ ವಿದ್ಯಾಪೀಠದಲ್ಲಿ ಉಳಿದಂಥ ಪೂಜಾ ಕಾರ್ಯ ಮಠದ ಪದ್ಧತಿಯಂತೆ ಪೂಜಾ ಕಾರ್ಯಗಳೇನಿದೆ ಆ ಥರ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಎ ಸಿ ಡಿ ಸಿ ಅವರೆಲ್ಲ ಬಂದು ಇದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಕಾರ್ಪೊರೇಷನ್ ಕಮಿಷನರು ಕೂಡ, ಮೇಯರು ಕೂಡ ನಾವು ಕಳಿಸಿದ್ರಿ, ಅವರು ಕೂಡ ಇಲ್ಲಿ ಬಂದು ಎಲ್ಲ ಉಸ್ತುವಾರಿಗಳನ್ನು ನೋಡ್ತಾ ಇದ್ದಾರೆ. ಈಗ ಪೊಲೀಸ್ ಅಧಿಕಾರಿಗಳ ಜೊತೆನೇ ಚರ್ಚೆ ಮಾಡಿದ್ದೀನಿ. ಯಾಕಂದರೆ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಬರ್ತಾ ಇದ್ದಾರೆ ಅವರ ಅಂತಿಮ ದರ್ಶನವನ್ನು ಪಡೆಯುವಂಥ. ಯಾವುದೇ ರೀತಿ ಕುಂದು ಕೊರತೆ ಆಗದ ರೀತಿಯಲ್ಲಿ ಇಲ್ಲೆಲ್ಲ ಉಸ್ತುವಾರಿಯನ್ನು ನಮ್ಮ ಸ್ನೇಹಿತರಾದಂಥ ಸುಬ್ಬಣ್ಣವರು ಕುಡಿಯೋ ನೀರಿನ ವ್ಯವಸ್ಥೆ, ಇಲ್ಲಿ ಬರುವಂಥವ್ರಿಗೆ ಟ್ರಾಫಿಕ್ ಇರ್ಬೋದು, ಇದೆಲ್ಲವನ್ನ ನೋಡ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಒಂದು ಕಷ್ಟದ ಸಂದರ್ಭದಲ್ಲಿ, ದುಃಖದ ಸಂದರ್ಭದಲ್ಲಿ ಆ, ಅವರಿಗೆ ಸರ್ಕಾರದ ಪರವಾಗಿ ಅಂತಿಮ ದರ್ಶನಕ್ಕೆ ಬೇಕಾದಂಥ ಸಕಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಮುಖ್ಯಮಂತ್ರಿಯವರು ಡಿಕ್ಲೇರ್ ಮಾಡಿದ್ದಾರೆ. ಆ, ಸರ್ಕಾರಿ ಆ, ಗೌರವಗಳೊಂದಿಗೆ ಅವರ ಅಂತ್ಯ ಸಂಸ್ಕಾರ ನಡೆಯುವಂಥದ್ದಕ್ಕೆ ಮುಖ್ಯಮಂತ್ರಿಗಳು ಡಿಕ್ಲೇರ್ ಮಾಡಿದ್ದಾರೆ. ಆ, ಈ ಕಾರ್ಯಗಳೆಲ್ಲ ಆ, ಪರಿಪೂರ್ಣವಾಗಿ ಆಗುವಂಥ ದೃಷ್ಟಿಯಿಂದ ನಾನಿಲ್ಲಿ ಇವತ್ತು ಆ, ಭೇಟಿ ಮಾಡಿದ್ದೀನಿ. ಒಂದು ಬಾರಿ ಎಲ್ಲ ವೀಕ್ಷಣೆಯನ್ನು ಮಾಡಿದ್ದೀನಿ. ಆ, ಮುಂದಿನ ಆ, ಏನು ಕಾರ್ಯಗಳಿದೆ ಅದನ್ನು ಪೂಜಾ ವಿಧಿಗಳ ಪ್ರಕಾರ ಮಠದವರು ನಡೆಸ್ಕೊಂಡು ಹೋಗ್ತಾರೆ.
ಇದೀಗ ಏರ್ ಲಿಫ್ಟ್ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಆಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ವಿಶೇಷ ಭಾರತೀಯ ವಾಯುಸೇನೆಯ ಹೆಲಿಕಾಪ್ಟರ್ ಇದೆಯಲ್ಲ, ಸೇನಾ ಹೆಲಿಕಾಪ್ಟರ್ ಇದು, ಈ ಹೆಲಿಕಾಪ್ಟರ್ ಮುಖಾಂತರವಾಗಿ ಬೆಂಗಳೂರಿಗೆ ಪಾರ್ಥಿವ ಶರೀರ shift ಆಗುತ್ತೆ. ಸೊ ಇದೀಗ ಇನ್ನೇನು ಏರ್ ಲಿಫ್ಟ್ ಆಗೋಕೆ ಕೆಲವೇ ಸೆಕೆಂಡ್ಗಳು ಬಾಕಿ ಉಳಿದಂತೆ ಕಾಣ್ತಿದೆ. ಅಲ್ಲಿ ಏನ್ ತಯಾರಿಗಳು ಬೇಕು ಕೊನೆ ಕ್ಷಣದಲ್ಲಿ ಅವೆಲ್ಲವೂ ಕೂಡ ನಡೆದಂತೆ ಕಾಣ್ತಾ ಇದೆ. ಸೊ ಏರ್ ಲಿಫ್ಟ್ ಆದ್ಮೇಲೆ ಅದು ನೇರವಾಗಿ ಹೆಚ್ ಎಲ್ಗೆ ಬರುತ್ತೆ ಈ ವಿಶೇಷ ಹೆಲಿಕಾಪ್ಟರ್. ಅಲ್ಲಿಂದ ನೇರವಾಗಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಮೈದಾನಕ್ಕೆ ಈ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಅದು ಹೆಚ್ ಎಲ್ ನಿಂದ ನ್ಯಾಷನಲ್ ಕಾಲೇಜ್ ತನಕ ತೆರೆದ ವಾಹನದಲ್ಲಿ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಅಲ್ಲಿ ಏನೇನು ತಯಾರಿಗಳು ಬೇಕು ಅವೆಲ್ಲವೂ ಕೂಡ ಈಗ ಪೂರ್ಣ ಆಗಿದೆ. ಬಹುಶಃ ಒಂದು ಎರಡೂವರೆ ವೇಳೆಗೆ ಅಂತ ಹೇಳಲಾಗ್ತಿತ್ತು ಬಸವನಗುಡಿಯಲ್ಲಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಅವಕಾಶ. ಇವಾಗ ಇಲ್ಲೇನು ಈ ಸೇನಾ ಹೆಲಿಕಾಪ್ಟರ್, ವಿಶೇಷ ಹೆಲಿಕಾಪ್ಟರ್ ಹೊರಟ ತಕ್ಷಣ ಸೊ ಅಲ್ಲಿಗೆ ರೀಚ್ ಆಗುತ್ತೆ. ಅದಾದ್ಮೇಲೆ ಅಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಪಾರ್ಥಿವ ಶರೀರವನ್ನ ಇಟ್ಟು ಅಲ್ಲಿಂದ ವಿದ್ಯಾಪೀಠಕ್ಕೆ shift ಮಾಡಿ ಅಂತಿಮ ವಿಧಿ ವಿಧಾನಗಳು ಸಂಜೆ ಒಳಗೆ ಅಲ್ಲಿ ನೆರವೇರುತ್ತೆ. ಸೊ ಇದೀಗ ಏರ್ ಲಿಫ್ಟ್ ಬಹುತೇಕ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಶ್ರೀಗಳ ಪಾರ್ಥಿವ ಶರೀರವನ್ನ ಸೇನಾ ಹೆಲಿಕಾಪ್ಟರ್ ಒಳಗಡೆ ಇಟ್ಟಿದ್ದಾಗಿದೆ. ಈಗ ಏರ್ ಲಿಫ್ಟ್ಗೋಸ್ಕರನೇ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ಏರ್ ಲಿಫ್ಟ್ ಆಗುತ್ತೆ ಅಂದ್ರೆ ವಿಶೇಷ ಹೆಲಿಕಾಪ್ಟರ್ ಹೊರಡುತ್ತೆ ಉಡುಪಿಯಿಂದ, ಅಲ್ಲಿಂದ ನೇರವಾಗಿ ಬೆಂಗಳೂರಿನ ಹೆಚ್ ಎಲ್ಗೆ ರೀಚ್ ಆಗುತ್ತೆ. ಅಲ್ಲಿ ರೀಚ್ ಆದ್ಮೇಲೆ ತೆರೆದ ವಾಹನದಲ್ಲಿ, ಸೊ ಅಲ್ಲಿ ವಿಶೇಷ ಒಂದು ವಾಹನ ಕೂಡ ಸಿದ್ಧವಾಗಿದೆ, ತೆರೆದ ವಾಹನ. ಅಲ್ಲಿಂದ ನೇರವಾಗಿ ನ್ಯಾಷನಲ್ ಕಾಲೇಜ್ ಮೈದಾನಕ್ಕೆ ಪಾರ್ಥಿವ ಶರೀರ shift ಮಾಡಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ನನ್ನ ಜೊತೆಗೆ ಶ್ರೀಗಳ ಶಿಷ್ಯರು ಆಗಿರುವಂತಹ ಅಕ್ಷಯ್ ಜಾಲಿಹಾಳ ಆಚಾರ್ಯ ಅವರು ಜಾಯಿನ್ ಆಗಿದ್ರು, ಆಗ್ಲೇ ಮಾತಾಡಿಸ್ತಾ ಇದೆ. ಅಕ್ಷಯ್ ಜಾಲಿಹಾಳ ಅವರ, ಕೊನೆಯದಾಗಿ ನಿಮ್ಮ ನುಡಿ ನಮನ ಶ್ರೀಗಳಿಗೆ ಯಾವ ರೀತಿಯಾಗಿ ಸಮರ್ಪಣೆ ಮಾಡ್ತೀರಾ ನೀವು?
ಈಗ ಈ ತರ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅವರು ಆಶ್ರಯವನ್ನು ಕೊಟ್ಟಿದ್ದಾರೆ. ಅವರ ಬೃಂದಾವನ ಏನ್ ಮಾಡ್ತಾ ಇದ್ದಾರೆ ಅದು ಅವರಿಗೆ ಬಹಳ ಇಷ್ಟವಾದಂತಹ ಒಂದು ಸ್ಥಳ.
ಹಾ
ಈ ಕಡೆ ಕೃಷ್ಣನ ಸನ್ನಿಧಾನ ಇದೆ, ಈ ಪಕ್ಕದಲ್ಲಿ ಗಣಪತಿಯ ಸನ್ನಿಧಾನ ಇದೆ, ಮಧ್ಯದಲ್ಲಿ ಅವರು ಕೊಠಡಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವಾಗ್ಲೂ ಬಂದ್ರು ಕೂಡ ಅಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ರು, ಎಲ್ಲ ಗಣ್ಯರ ಜೊತೆ ಭಕ್ತರ ಜೊತೆ ಮಾತಾಡ್ತಾ ಇದ್ರು.
ಹ್ಮ್
ಅಲ್ಲಿ ಮುಂದೆ ಒಂದು ಉದ್ಯಾನವನ ಇತ್ತು, ಪಾರ್ಕ್ ಇತ್ತು, ಅಲ್ಲೇ ಅವರ ಬೃಂದಾವನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಅದು ಬಹಳ ನೆನಪ ಉಳಿಯುವಂತಹ ಒಂದು ಸ್ಥಳ.
ಹ್ಮ್
ಅವ್ರಿಗೂ ಕೂಡ ಅತ್ಯಂತ ಅವ್ರು ಯಾವಾಗನ ಬೇಜಾರಾದ್ರೆ ಅಲ್ಲಿ ಬಂದು ಅವರು ಕೂತ್ಕೊಂಡು ಎಲ್ಲ ಪಾಠ ಮಾಡ್ತಾ ಇದ್ರು. ಆ ಉದ್ಯಾನವನದಲ್ಲಿ ಕೂತ್ಕೊಂಡು ಆ ಎಲ್ಲ ವಿದ್ಯಾರ್ಥಿ ಜೊತೆಗೆ ಒಂದು ವೇದ ಮಂಗಳ ಆಗಿರ್ಬೋದು, ಸುಧಾ ಮಂಗಳ ಆಗಿರ್ಬೋದು, ಎಲ್ಲ ಮಕ್ಕಳ ಜೊತೆ ಕೂತ್ಕೊಂಡು ಒಂದು ಅವರು ಫೋಟೋ ತಗಸ್ ಫೋಟೋ ಏನನ್ನ ಇದ್ರು ಕೂಡ ಎಲ್ಲ ಗ್ರೂಪಲ್ಲಿ ಶಿಷ್ಯಂದ್ರ ಜೊತೆ ಅವಾಗ ಅದನ್ನ ಬಹಳ ಉಪಯೋಗಿಸ್ತಾ ಇರುವಂತಹ ಒಂದು ಸ್ಥಳ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಬಹಳ ಪ್ರಿಯ. ಅದೇ ಸ್ಥಳದಲ್ಲಿ ಬೃಂದಾವನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಭಕ್ತರು ಎಲ್ಲರೂ ಕೂಡ ಬಂದು ಅವರ ಆಶೀರ್ವಾದವನ್ನು ಎಲ್ಲ ಕಾಲೇಜ್ ಗ್ರೌಂಡಲ್ಲಿ ಪಡೆದುಕೊಂಡು ಅವರ ಒಂದು ಮಾರ್ಗದರ್ಶನ ಏನಿದೆ ಇವತ್ತಿಗೆ ಅದನ್ನು ಮರೆಯೋದಲ್ಲ. ಅವರ ಮಾರ್ಗದರ್ಶನ ಏನಿದೆ, ಅವರು ಏನಕ್ಕಾಗಿ ಅವರೆಲ್ಲ ತನ್ನ ಜೀವನವನ್ನು ಪರ್ಯಂತವಾಗಿ ಸಾಧನೆಯನ್ನು ಮಾಡಿದ ಅದನ್ನು ನಾವೆಲ್ಲರೂ ಕೂಡ ನಮ್ಮಲ್ಲಿದ್ದಾರೆ ಅಂತ ಭಾವಿಸಿಕೊಂಡು ಎಲ್ಲರೂ ಕೂಡ ದೇಶ ಸೇವೆ, ಸಮಾಜ ಸೇವೆ, ನಮ್ಮ ಜೀವನದಲ್ಲಿ ಎಷ್ಟಾಗುತ್ತೋ ಅಷ್ಟು ಆ ಗುರುಗಳನ್ನು ನೆನಪು ಮಾಡಿಕೊಂಡು ನಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುವಂತಹ ಒಂದು ಸೇವೆಗಳನ್ನು ನಾವು ಮಾಡ್ತಾ ಬರಬೇಕು.
ಹ್ಮ್ ಓಕೆ
ಸಣ್ಣದಾಗಿ ಹೇಳಬೇಕಂದ್ರೆ ನಾವು ಹೇಗೆ ಇತ್ತು ನಮ್ಮ ಜೀವನ ಅವ್ರ ಜೊತೆಗೆ ಅಂತಂದ್ರೆ, ನಾವೊಂದು ಮಣ್ಣಿನ ಉಂಡೆ ತರ ಇದ್ವಿ ಅಲ್ಲಿ ಹೋಗ್ಬೇಕಾದ್ರೆ. ಅಲ್ಲಿ ನೋಡಿದಾಗ ಎಲ್ಲರೂ ಎಲ್ಲ ಬಂದಂತ ಉಂಡೆಗಳನ್ನು ಅವರು ದೀಪವಾಗಿ ಮಾಡಿ ಆ ದೀಪದಲ್ಲಿ ಛಲ, ಧೈರ್ಯ, ತ್ಯಾಗ, ಮನೋ ಮನೋ ಶಕ್ತಿ ಈ ರೀತಿ ಎಂಬ ಎಣ್ಣೆಯನ್ನು ಹಾಕಿ, ಅದೇ ರೀತಿಯಾಗಿ ಅಚಲವಾದಂತಹ ಸಾಧನೆ, ಧೈರ್ಯ, ಸ್ಥೈರ್ಯಾದಿಗಳೆಂಬ ದೀಪವನ್ನು ಹಚ್ಚಿ ಜಗತ್ತಿಗೆ ಬೆಳಗಿ ಅಂತ ಎಲ್ಲರನ್ನು ಕಳಿಸ್ತಾ ಇದ್ರು.
ಓಕೆ ಹ್ಮ್ ಸರಿ ಹ್ಮ್
ಅದರಲ್ಲಿ ಹೊರಬಂತಹ ಕಿಡಿ ಮಾತ್ರ ನಾನಾಗಿದ್ದೇನೆ.
ಸರಿ,
ಹಾಗಾಗಿ ನಮ್ಮ ಸಂಪೂರ್ಣವಾದಂತಹ ನಮನ ಅವರಿಗೆ ಮಾಡಿ ನಮ್ಮನ್ನು ಅನುಗ್ರಹ ಮಾಡಬೇಕು ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಿದ್ದೇನೆ.
ಆಯ್ತು ಆಯ್ತು ಆಯ್ತು, ಧನ್ಯವಾದಗಳು ಅಕ್ಷಯ್ ಅವರೇ ಮಾತನಾಡಿದ್ದಕ್ಕೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.